J9 Mulbagal ಸುದ್ದಿವಾಹಿನಿ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಈ ದಿನ ನಾವು ಸೋಮೇಶ್ವರ ಉದ್ಯಾನವನ ಮತ್ತು ಕೆರೆಯನ್ನು ಒಂದು ಸುದ್ದಿ ಮಾಡೋಣ ಅಂತ ಬಂದಿದ್ದೀವಿ. ಯಾಕಂದರೆ ಈ ಕೆರೆಯಲ್ಲೂ ಒಂದು ಹದಗೆಟ್ಟಿದ್ದ ಒಂದು ಕೆರೆ ಆಗಿಬಿಟ್ಟಿದೆ, ವಿಷಕಾರಿ ಆಗಿಬಿಟ್ಟಿದೆ ಈ ಕೆರೆ. ಕೆರೆ ಮತ್ತು ಉದ್ಯಾನವನ, ಈ ಉದ್ಯಾನವನ ಅರ್ಧ ಬರ್ಧ ಕೆಲಸದಲ್ಲಿ ನಿಮಗೆ ನಿಂತೋಗಿದೆ. ನೋಡ್ತಾ ಇರ್ಬೋದು ದೃಶ್ಯಗಳಲ್ಲಿ. ಇದು ನಗರಸಭೆ ಒಂದು ಏನದು ಅರಿವು ಮೂಡಿಸುವ ಒಂದು ಕಾರ್ಯಕ್ರಮ, ಒಂದು ಫ್ಲೆಕ್ಸ್ ಹಾಕಿದ್ದಾರೆ. ಫ್ಲೆಕ್ಸು ಏನಂತ, ಪ್ಲಾಸ್ಟಿಕ್ ಏಕ ಬಳಕೆ ಪ್ಲಾಸ್ಟಿಕ್ ವಸ್ತುಗಳನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ ಅಂತ ಒಂದು ಫ್ಲೆಕ್ಸ್ ಹಾಕಿದ್ದಾರೆ ಇಲ್ಲಿ. ಬನ್ನಿ, ನಾವು ಈ ನಗರಸಭೆಯ ನಮ್ಮ ಶ್ರೀ ಸೋಮೇಶ್ವರ ಉದ್ಯಾನವನ ಒಳಗಡೆ ಹೋಗೋಣ, ನಿಮ್ಗೆ ತೋರಿಸ್ತೀವಿ ಎಲ್ಲ ಇಲ್ಲಿನ ಅವ್ಯವಸ್ಥೆಗಳು. ಈ ಪಾರ್ಕಿನ ಈ ಉದ್ಯಾನವನದ ಸಂಪೂರ್ಣ ಮಾಹಿತಿ ಕೊಡ್ತೇವೆ, ಬನ್ನಿ ದಯವಿಟ್ಟು. ನೋಡಿ ಇಲ್ಲಿ ಈ ಪಾರ್ಕ್, ಶ್ರೀ ಸೋಮೇಶ್ವರ ಉದ್ಯಾನವನ ಪಾರ್ಕ್ ಇದು. ಇಲ್ಲಿ ಎರಡು ರೂಮ್ ಕಟ್ಟಿದ್ದಾರೆ. ಏನಂತ ರೂಮ್ ಅಂತ ಗೊತ್ತಿಲ್ಲ. I think ನಂಗೆ ಅನಿಸುತ್ತೆ ಇದೇನೋ ಶೌಚಾಲಯ ರೂಮು ಇರ್ಬೋದು ಅನಿಸುತ್ತೆ. ನೋಡಿ, ರೂಮ್ ನೋಡ್ಬೋದು. ರೂಮಲ್ಲಿ ಯಾರನ್ನ ಇದ್ದಾರಾ ನೋಡೋಣ ಇರಿ. ನೋಡು, ರೂಮಲ್ಲಿ ಯಾರಿಲ್ಲ. ಶೌಚಾಲಯ ಇದು, ಶೌಚಾಲಯ ರೂಮ್. ನೋಡಿ ಇಲ್ಲಿ ನೋಡ್ತಾ ಇರ್ಬೋದು. ಕಳ್ಳರು ನೋಡಿಲ್ಲ, ಎಲ್ಲ ಕಿತ್ಕೊಂಡು ಹೋಗ್ಬಿಟ್ಟವ್ರೆ. ಏನೂ ಇಲ್ಲ ಇಲ್ಲಿ. ಇದಕ್ಕೆ ಬೀಗ ಎಲ್ಲ ಏನಿಲ್ಲ ಈ ರೂಮ್ಗೆ. ವೈರ್ ಸಮೇತ ಕಿತ್ಕೊಂಡು ಹೋಗ್ಬಿಟ್ಟವ್ರೆ ನೋಡಿ. ಪಾರ್ಕು ಇಲ್ಲಿ ನೋಡಿ, ಇಲ್ಲಿ ಗುಣಿ ಹೊಡೆದಿದ್ದಾರೆ. ಏನಕ್ಕೆ ಗುಣಿ ಹೊಡೆದಿದ್ದಾರೆ ಗೊತ್ತಿಲ್ಲ. ಇದು ಪರಿಸರ ದಿನಾಚರಣೆ ಇದೆಯಲ್ಲ, ಅದಕ್ಕೆ ಮುಂಚೆನೇ ಇದನ್ನು ಈ ಗುಣಿ ಹೊಡೆದಿದ್ದಾರೆ. ಗುಣಿ ಹೊಡೆದಿದ್ದಾರೆ, ಹಂಗೆ ಬಿಟ್ಬಿಟ್ಟಿದ್ದಾರೆ. ಗಿಡಗಳು ನಾಟಿ ಇಲ್ಲ, ಏನೂ ಇಲ್ಲ. ಏನಂತ ಅರ್ಥ ಆಗ್ತಾ ಇಲ್ಲ. ನೋಡಿ ಇಲ್ಲಿ ಗುಣಿಗಳು. ಬನ್ನಿ, ಹಂಗೇ ಬನ್ನಿ, ತೋರಿಸ್ತೀವಿ ಬನ್ನಿ. ಕೆರೆ ನೋಡ್ತಾ ಇರ್ಬೋದು ದೃಶ್ಯಗಳಲ್ಲಿ. ಕೆರೆ, ಶ್ರೀ ಸೋಮೇಶ್ವರ ಕೆರೆ, ಸೋಮೇಶ್ವರ ಉದ್ಯಾನವನ ಅಂತಾರೆ ಇದನ್ನು. ನೋಡಿ ಕೆರೆ, ಬರೀ plastic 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 plastic.
ನೋಡಿ ಇಲ್ಲಿ ವಿಷಪೂರಿತವಾದ ಕೆರೆ, ಬರೀ ಪ್ಲಾಸ್ಟಿಕ್ ಇದೆ ಇಲ್ಲಿ.
ಅಬ್ಬಾ, ಏನಪ್ಪ ಇದು ಪ್ಲಾಸ್ಟಿಕ್ಕು.
ಎಷ್ಟು ಇದೆ ನೋಡಿ, ದಯವಿಟ್ಟು ನೋಡಿ, ನೋಡ್ತಾ ಇರ್ಬೋದು ಈ ದೃಶ್ಯಗಳಲ್ಲಿ ಕೆರೆಯ ಒಂದು ಪ್ಲಾಸ್ಟಿಕ್ ತ್ಯಾಜ್ಯ ನೋಡಿ ಎಷ್ಟೊಂದು ಇದೆಯಾ. ಎಲ್ಲ ಬಾಟ್ಗಳೇ ಇದ್ದಾವೆ ಇಲ್ಲಿ, ಎಲ್ಲ ಪ್ಲಾಸ್ಟಿಕ್ಕು ಅದು ಏನೇನೋ ಬಾಟ್ಗಳೆಲ್ಲ ಇದಾವೆ ಇಲ್ಲಿ. ವಿಷಕರವಾದ ಜಲ. ನೀರು ನೋಡಿ ಇಲ್ಲಿ, ನೀರು ನೋಡಿ ಹೆಂಗಿದೆ, ನೊರೆ ನೊರೆ ನೋಡ್ತಾ ಇರ್ಬೋದು ಈ ದೃಶ್ಯಗಳಲ್ಲಿ ನೋಡಿ. ಈ ಕೆರೆ ಬರೀ ಹಸಿರು ಕಲರ್ ಇದೆ, ವಿಷಪೂರಿತವಾದ ಕೆರೆ ನೀರು. ನಮ್ಮ ನಗರಸಭೆ ಅಧಿಕಾರಿಗಳ ಗಮನಕ್ಕೆ ಹಾಗೂ ಸಣ್ಣ ನೀರಾವರಿಯ ಅಧಿಕಾರಿ ಗಮನಕ್ಕೆ ಮತ್ತು ಈ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ದಯವಿಟ್ಟು ನಮ್ಮ ಈ ಶ್ರೀ ಸೋಮೇಶ್ವರ ಕೆರೆಯನ್ನು ಉಳಿಸಿ, ಪರಿಸರವನ್ನು ಕಾಪಾಡಿ. ದಯವಿಟ್ಟು ಕಳಕಳಿಯಾಗಿ ನಮ್ಮ J9 Mulbagal ಸುದ್ದಿವಾಣಿಯ ಸಮಸ್ತ ವೀಕ್ಷಕರ ಪರವಾಗಿ ಮನವಿ ಮಾಡಿಕೊಳ್ಳುತ್ತೇವೆ. ನೋಡಿ ವೀಕ್ಷಕರೇ, ಇಲ್ಲಿ ನಾವು ನೋಡ್ತಾ ಇರುವಂಥ ದೃಶ್ಯಗಳಂದರೆ ಪಾರ್ಕ್, ಶ್ರೀ ಸೋಮೇಶ್ವರ ಉದ್ಯಾನವನ. ನೋಡಿ ಇಲ್ಲಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಏನು ಮೇಂಟೆನೆನ್ಸ್ ಇಲ್ಲ, ಕ್ಲೀನಿಂಗ್ ಇಲ್ಲ, ಏನಿಲ್ಲ. ಇದರ ಯಾರು ಗುತ್ತಿಗೆ ಪಡೆದಂಥ ಅಧಿಕಾರಿಗಳು, ಸಂಸ್ಥೆಯವರು ಅರ್ಧ ಬರ್ಧ ಕೆಲಸ ಮಾಡಿಬಿಟ್ಟು ಬಿಟ್ಟೋಗಿದ್ದಾರೆ ಎಲ್ಲ. ಇದಕ್ಕಿಂತ ಮುಂಚೆನೇ 2 ಬಾರಿ ಸುದ್ದಿ ಮಾಡಿದ್ವಿ, ಬಟ್ ಏನು ಪ್ರಯೋಜನ ಆಗಲಿಲ್ಲ. ಮತ್ತೆ ಇನ್ನೊಂದು ಸರಿ ಮಾಡೋಣ ಅಂತ ಪ್ರಯತ್ನ ಪಟ್ಟು ಮಾಡ್ತಾಯಿದ್ದೀನಿ. ಏನೋ ನಮ್ಮ ಸೋಮೇಶ್ವರ ಉದ್ಯಾನವನ ರೆಡಿಯಾಗಲಿ, ಸಾರ್ವಜನಿಕರಿಗೆ ಬೆಳಗ್ಗೆ ಮತ್ತು ಸಾಯಂಕಾಲ ವಾಯು ವಿಹಾರಕ್ಕೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಮತ್ತೆ ಇದು ಸುದ್ದಿ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟೊಂದು ಗಲೀಜಾಗಿದೆ. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಕಾಂಗ್ರೆಸ್ ಗಿಡಗಳು, ಎಲ್ಲ ನೋಡಿ ಕಾಂಗ್ರೆಸ್ ಗಿಡಗಳು, ಪ್ಲಾಸ್ಟಿಕ್ಕು ಕವರ್ಗಳು, ಕ್ಲೀನ್ನೆಸ್ ಇಲ್ಲ, ಸ್ವಚ್ಛತೆ ಇಲ್ಲ. ನೋಡಿ ಇಲ್ಲಿ ತುಂಬ ಅರ್ಧ ಅರ್ಧ ಬರ್ಧ ಕೆಲಸ ಮಾಡಿ ಬಿಟ್ಟೋಗಿದ್ದಾರೆ. ದಯವಿಟ್ಟು ಈ ಸುದ್ದಿವಾಹಿನಿಯನ್ನು ಯಾರು ವೀಕ್ಷಣೆ ಮಾಡ್ತಾರೆ, ದಯವಿಟ್ಟು ನಿಮ್ಮ ಅಭಿಪ್ರಾಯಗಳು ಅಂದರೆ ನಿಮ್ಮ ಅಭಿಪ್ರಾಯ ಹೆಂಗಿರ್ಬೇಕಂದ್ರೆ ಶಾಸಕರ ಗಮನಕ್ಕೆ ಮುಟ್ಟಬೇಕು. ಶಾಸಕರಾಗಿರ್ಬೋದು, ನಗರಸಭಾ ಅಧಿಕಾರಿಗಳಾಗಿರ್ಬೋದು, ಇದು ಸಂಬಂಧಪಟ್ಟ ಅಧಿಕಾರಿಗಳೇ ಮುಟ್ಟಬೇಕು. ಏನಂತ ಹೇಳ್ಬಿಟ್ಟು ನಿಮ್ಮ ಅಭಿಪ್ರಾಯ ತಿಳಿಸಿ. ದಯವಿಟ್ಟು ಈ ನಮ್ಮ ಶ್ರೀ ಸೋಮೇಶ್ವರ ಕೆರೆ ಉದ್ಯಾನವನ್ನು ಕಾಪಾಡಿಕೊಳ್ಳೋಣ. ದಯವಿಟ್ಟು ರಕ್ಷಿಸಿ. ನಮಸ್ಕಾರ.